ಖ್ಯಾತಘಟ್ಟ ಮತ್ತು ಆಲಭುಜನಹಳ್ಳಿ, ಅಜ್ಜಹಳ್ಳಿ, ಮಠದೊಡ್ಡಿ, ಕಾರಕಹಳ್ಳಿ, ಅಣ್ಣೂರು, ಬೊಮ್ಮನದೊಡ್ಡಿ, ಕಳ್ಳಿಮೆಳೆದೊಡ್ಡಿ, ತೊರೆಚಾಕನಹಳ್ಳಿ ರೈತರು ಸೂಳೆಕೆರೆಯಿಂದ ಉತ್ತರ ನಾಲೆ ಮಠದ ದೊಡ್ಡಿ, ಸೂಳೆಕೆರೆಯಿಂದ ದಕ್ಷಿಣ ನಾಲೆ ಅಣ್ಣೂರು ಕಾರಕಹಳ್ಳಿಯ ತನಕ ಕಾಲುವೆಗಳಲ್ಲಿ ಹೂಳು ತೆಗಿಬೇಕು ಅಂತ ರೈತರು ನೀರಾವರಿ ನಿಗಮದ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ನಂತರ ನೀರಾವರಿ ನಿಗಮದ ಎಇ ಅವಿನಾಶ್ಗೆ ಮನವಿ ಪತ್ರ ನೀಡಿದರು.
ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ. ರಾಜ್ಯ ಸರ್ಕಾರಕ್ಕೆ, ನೀರಾವರಿ ಇಲಾಖೆಗೆ.
ಸೂಳೆಕೆರೆ ನೀರು ತುಂಬಿದ್ರು ಮತ್ತೆ ಉತ್ತರ ನಾಲೆ ಮತ್ತು ದಕ್ಷಿಣ ನಾಲೆಗಳಲ್ಲಿ ಹೂಳೆತ್ಕೊಂಡು ಆರು ತಿಂಗಳಾಗಿದೆ. ಹೂಳು ತುಂಬಿಕೊಂಡು ಹೂಳು ತೆರವು ಮಾಡ್ದಾನೆ ಸರ್ಕಾರಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನು ಕಾ- ಹಿಂದಿನಿಂದ ನಿಯಮ ಏನು ಅಂತಂದ್ರೆ, ಸೂಳೆಕೆರೆ ತುಂಬಿದಾಗ ಪಿಕಪ್ ನಾಲೆಗೆ ನೀರು ಕೊಡುವುದು ಅಂತ ನಿಯಮ ಇರೋದು. ಇವ್ರು ಏನ್ ಮಾಡ್ತಾರೆ, ಹದಿನೈದು ದಿವಸ ದಿವಸದಿಂದ ಪಿಕಪ್ ನೀರು ಹೋಗ್ತಾ ಇದೆ, ಒಂದೂವರೆ ಅಡಿ ನೀರು ಹೋಗ್ತಾ ಇದೆ. ಆ ನೀರು ಕೆರೆಗೆ ಬಂದು ನೀರು ತುಂಬಿದ್ರೆ ರೈತರು ನೀರು ಕೇಳ್ತಾರೆ, ನಾವು ಹೂಳ್ ತೆಗ್ಸಿಲ್ಲ, ನೀರು ಕೊಡಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಿರ್ಲಕ್ಷ್ಯ ವಹಿಸಿ ಇವತ್ತು ಪಿಕಪ್ಗೆ ನೀರು ಹೋಗ್ತಾ ಇದೆ. ಕೇಳಿದ್ರೆ ಕಾರಣವ ಇಲ್ಲ, ಅದು ಮಳೆ ನೀರು ಹೋಗ್ತಾ ಇರೋದು ಅಂತ ಹೇಳ್ತಾರೆ. ನಾನು ಹದಿನೈದು ದಿವಸದಲ್ಲಿ ಇಲಾಖೆಯವ್ರ ಜೊತೆ ಮಾತಾಡಿದಾಗ, ಯಾಕಪ್ಪ ನೀವು ಹೂಳೆತ್ತಲಿಲ್ಲ, ಯಾಕೆ ಪಿಕಪ್ ಅಲ್ಲಿ ನೀರು ಹೋಯ್ತಾ ಇದ್ರು, ಯಾಕೆ ಅಮ್ಕಿಲ್ಲ ಅಂತ ಕೇಳಿದ್ರೆ, ಇಲ್ಲ ಅದು ಬೇಲ್ ಮಟ್ಟದಲ್ಲಿ ಮಳೆ ಆಗಿರೋದ್ರಿಂದ ಹೋಗ್ತಾ ಇದೆ ಅಂತವ್ರೆ. ನಾನು ಖುದ್ದ ಹೋಗಿ ನಾನು ಹೆಬ್ಬಾಳ ಚೆನ್ನೈನಲ್ಲಿ ಏನ್ ಸ್ಟಾರ್ಟಿಂಗ್ ನಿಂದ ಬರುತ್ತಾ ಬೂತ್ ನೌಸರ್ ಹತ್ರ ಹೋಗಿ ನೋಡ್ಕೊಂಡ್ ಬಂದಿದ್ದೀನಿ. ಆ ಹೆಬ್ಬಾಳದ ನೀರು ಪಿಕಪ್ ಹೋಗ್ತಾ ಇದೆ, ಮತ್ತೆ ಒಂದು ಹೆಬ್ಬಾಳದ ನೀರು ಕೆರೆಗೆ ಬರ್ತಾ ಇದೆ. ಕೆರೆ.
ಗಂಟೆಗಳ ಸಹಾಯದಿಂದ ನಾಲೆ ಕ್ಲೀನ್ ಮಾಡಿ ನೀರು ಕೊಡೋಕ್ಕೆ ಅನುಕೂಲ ಆಗುವಂಗೆ ನಾವು ಈ ಈಗ ಆಲ್ರೆಡಿ ತಗೊಂಡಿದ್ದೀವಿ ಕ್ರಮನ. ಅದರಿಂದ ನಮ್ಮಲ್ಲಿ ಯಾವುದೇ ಅನುದಾನದ ಕೊರತೆಯಿಂದ ನಾವು ಏನು ಎಮರ್ಜೆನ್ಸಿ ಗ್ರ್ಯಾಂಟ್ ಹಾಕಿದ್ವೋ ಅದು ಇನ್ನೂ ಬರದೇ ಇರೋದ್ರಿಂದ ಬಂದಂಥ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಾಲೆಯಲ್ಲಿ ಹೂಳಿರುವಂತೆಲ್ಲ ನಾವು ಜೆ ಸಿ ಬಿಲೋ ಮತ್ತೊಂದೋ ಮಗದೊಂದಲ್ಲೋ ಅವ್ರು ಕೇಳ್ತಾ ಇರೋದು ಜೆ ಸಿ ಬಿನಲ್ಲೇ ಮಾಡಿಸ್ಬೇಕು, ನಮ್ಮ ನೀರುಗಂಟಿಗಳು ಮಾಡೋದಿಲ್ಲ ಅನ್ನೋ ಒಂದು ಅವರ ಆದ್ಯತೆ ಏನೈತೆ, ಮುಂದಿನ ದಿನಗಳಲ್ಲಿ ನಮ್ಮ ಅನುದಾನ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ನಮ್ಮ ಮಿಷಿನರೀಸ್ನ ಬಿಟ್ಟು ಅದರಿಂದ ಹೂಳು ತೆಗೆಯುವಂಥ ಕ್ರಮನ ನಾವು ತಗೊಳ್ತೀವಿ ಅನ್ನೋ.
ಈ ಸಂದರ್ಭದಲ್ಲಿ ರೈತರಾದ ರವಿಕುಮಾರ್, ಕೃಷ್ಣ, ಗಿರಿಗೌಡ, ಅಫ್ರಿದಿ, ಶೇಖರ್, ಸಿದ್ದರಾಜು, ವಿಜಯ್, ತ್ರಿಶೂಲ, ನವೀನ್, ಮಾದಯ್ಯ, ಶ್ರೀನಿವಾಸ್ ಹಾಜರಿದ್ದರು.